ಆಗಮಿಸಿರುವ ಎಲ್ಲ ಪತ್ರಿಕೋದ್ಯಮ ಪತ್ರಕರ್ತರಿಗೆ, ಪತ್ರಿಕೋದ್ಯಮ ಮಿತ್ರರಿಗೆ ನಾನು ಸ್ವಾಗತಿಸ್ತಾ ಇದ್ದೇನೆ. ನಾವು ಯತಿಕಾರ್ಪ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಇಂದ ಭೂಮಿಕಾ ಪೂಜಾರಿ ಇದ್ದಾರೆ, ಅದೇ ಥರ ಸೋಮಶೇಖರ್ ಅಯ್ಯರ್ ಇದ್ದಾರೆ, ಇಂದ್ರೇಶ್ ಅವರಿದ್ದಾರೆ, ಹಾಗೆ ಕೃಪಾ ಪ್ರಭು ಇದ್ದಾರೆ, ಹಾಗೆ ನಾನು ಯತೀಶ KS, founder and CEO ಆಗಿದ್ದೇನೆ. ಯತಿಕಾರ್ಪ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ತಂತ್ರಜ್ಞಾನ ಕ್ಷೇತ್ರದಲ್ಲಿ 2014-15ರಿಂದ ಅನುಭವ ಹಲವಾರು ಸೇವೆಗಳನ್ನು ನೀಡ್ತಾ ಬಂದಿದ್ದೇನೆ. ಮೇ ಬಿ ಕೈಗಾ ಅಣು ವಿದ್ಯುತ್ ಸ್ಥಾವರ ಇರ್ಬೋದು ಅಥವಾ MRPL ಅಂತ ಹಲವಾರು ಸರ್ಕಾರಿ ಅಥವಾ ಪ್ರೈವೇಟ್ ಖಾಸಗಿ ಸಂಸ್ಥೆಗಳಿಗೂ ಬೇರೆ ಬೇರೆ.
ಅವರು ಹೇಳ್ತಾರೆ, ಈ ಟೂಲ್ಸ್ ನಿಮ್ಮ ಈಗ ಸ್ಟೂಡೆಂಟ್ಸ್ ಆದವರು ಈ ಟೂಲ್ಸ್ ಅನ್ನು ಕಲಿಬೇಕು, ಬಿಸ್ನೆಸ್ ಆದವರು ಈ ಟೂಲ್ಸ್ ಅನ್ನು ಯೂಸ್ ಮಾಡಬೇಕು ಅಂತ. ಅಂತಹ ಗೈಡೆನ್ಸ್ ಅನ್ನು ನಾವು ಇಲ್ಲಿ ಹೇಳ್ಕೊಡ್ತೇವೆ. ಇದು 30 ಡೇಸ್ ಇಂದ 45 ಡೇಸ್ ವರೆಗೆ ಟ್ರೈನಿಂಗ್ಸ್ ಇರ್ತದೆ ಅವರಿಗೆ. ಆ್ಯಂಡ್ ಟ್ರೈನಿಂಗ್ಸ್ ಇರುವಂಥದ್ದು ಆನ್ಲೈನ್ ಅಲ್ಲಿ. ಈಗ ಝೂಮ್ ಅಥವಾ ಗೂಗಲ್ ಮೀಟ್ ಅಲ್ಲಿ ಟ್ರೈನಿಂಗ್ ಆಗುವಂಥದ್ದಲ್ಲ. ನಮ್ಮದೇ ಯತಿಕಾರ್ಪ್ ಇದು ಪೋರ್ಟಲ್ ಇದೆ. ಆ ಪೋರ್ಟಲ್ ಅಲ್ಲಿ ಲಾಗಿನ್ ಆಗಿ ಅವರು ಕಲಿಯುವಂಥದ್ದು. ಎನಿ ಟೈಮ್ ಕಲಿಬಹುದು ಅವರ ಫ್ರೀ ಎಂಡ್ ಅಲ್ಲಿ, 24 ಅವರ್ಸ್.
ಫೀಲ್ಡ್ ವರ್ಕ್ ಇರ್ತದೆ ಮತ್ತೆ ಪರ್ಫಾರ್ಮೆನ್ಸ್ ಬೇಸ್ಡ್ ಸ್ಯಾಲರಿ ಇರ್ತದೆ. ಆಫ್ಟರ್ 6 ಮಂತ್ಸ್ ಅವರಿಗೆ ಆಫೀಸ್ ವರ್ಕ್ ನಾವು ಕೊಡ್ತೇವೆ. ಸೊ ಇದರಲ್ಲಿ ಅವರಿಗೆ ಸ್ಯಾಲರಿ ಆಲ್ಮೋಸ್ಟ್ 25 ಟು 30 ತೌಸಂಡ್ ವರೆಗೆ ಅವರಿಗೆ ಸ್ಯಾಲರಿ ಇರ್ತದೆ. ಮತ್ತೆ coming to the filtration process, ಹೇಗೆ ನಾವು ಕ್ಯಾಂಡಿಡೇಟ್ಸ್ ಅನ್ನು ಸೆಲೆಕ್ಟ್ ಮಾಡ್ತೇವೆ ಅಂತ ಹೇಳ್ಕೊಂಡು, ಫಸ್ಟ್ ಸ್ಟೇಜ್ ಆಪ್ಟಿಟ್ಯೂಡ್ ಟೆಸ್ಟ್ ಇರ್ತದೆ. ಇದು ಆನ್ಲೈನ್ ಅಲ್ಲಿ ನಾವು ತಗೊಳ್ತೇವೆ. ಮತ್ತೆ ಸೆಕೆಂಡ್ ಸ್ಟೇಜ್ ಬಂದು ಗ್ರೂಪ್ ಡಿಸ್ಕಷನ್ ಇರ್ತದೆ, ಮತ್ತೆ ಪರ್ಸನಲ್ ಇಂಟರ್ವ್ಯೂ. ಗ್ರೂಪ್ ಡಿಸ್ಕಷನ್ ಮತ್ತೆ ಪರ್ಸನಲ್ ಇಂಟರ್ವ್ಯೂ ಆಫ್ಲೈನ್ ಅಲ್ಲಿ ಆಗ್ತದೆ. ಸೊ ಇಂಟ್ರೆಸ್ಟೆಡ್ ಕ್ಯಾಂಡಿಡೇಟ್ಸ್ ಇದ್ರೆ ನಮ್ಮ ಪೋರ್ಟಲ್ ಅಲ್ಲಿ ಕೆರಿಯರ್
ಸೆಗ್ಮೆಂಟಿಗೆ ಈಗ ಒಬ್ಬ ಅಗ್ರಿಕಲ್ಚರಿಸ್ಟ್ ಆದರೆ ಅಗ್ರಿಕಲ್ಚರ್ ರಿಲೇಟೆಡ್ ಅವನಿಗೆ ಏನೆಲ್ಲ ಹೆಲ್ಪ್ ಆಗ್ತದೆ, ಅವನ ಸಾಯಿಲಿಗೆ ಬೇಕಾಗುವಂತ ಏನು ಬೆಳೆಗಳನ್ನು ಬೆಳೆಯುವುದು ಅಥವಾ ಅವ ಬೆಳೆದ ಬೆಳೆಗಳನ್ನು ಹೇಗೆ ವ್ಯಾಲ್ಯೂ ಆ್ಯಡ್ ಮಾಡಿ ಸೇಲ್ ಮಾಡ್ಬೋದು ಅಥವಾ.